ನಿಮ್ದಣ್ಣ ಇದು? ಓ, ನಿಮ್ದಾ? ಎಷ್ಟು ದೊಡ್ಡದಿದೆ, ಸಖತ್ ಸೈಜ್ ಇದೆ. ಯಾವ ಊರ್ದು?
ತಿಪಟೂರು.
ತಿಪ್ಟೂರಿನ? ಅಲ್ಲಿಂದ ಬರ್ತೀರಾ?
ಹಾಂ,
ತಿಪಟೂರು ಹತ್ರ ಯಾವೂರು?
ಬೊಮ್ಲಾಪುರ.
ಬೊಮ್ಲಾಪುರ. ಹಾಂ ಹಾಂ. ಎಷ್ಟು ಲೋಟ ಇದೆ? ಇದೆಲ್ಲ ನಿಂದೇನಾ?
ಹ್ಞೂ, ಇದು ಎಲ್ಲ ನಮ್ಮದೇ ಅಷ್ಟು ಕೊಟ್ಟಿವಿ.
ಅವು ಎಷ್ಟು ಮರ ಮಾಡ್ಕೊಂಡಿದ್ದೀರಾ?
ನಮ್ದಿದೆ ಒಂದು 150.
100 ಮರ ಇದೆಯಾ?
100 ಮರ ಮಾಡ್ಕೊಂಡಿವಿ. ನಮ್ಮ ಅಷ್ಟು ಒಂದು 30-40 ನಮ್ಮ ಮರ ನಮ್ಮದೇ ಇದೆ.
ಹಾಂ,
100 ಮರ ಬೇರೆವೆಲ್ಲ ಮಾಡ್ಕೊಂಡು ಒಂದು 150 ಮರ.
ಹೌದಾ? ಅವು ಯಾವಾಗಲೂ ಇದೆ ನಿಮ್ಮದು ಕೆಲಸನಾ?
ಹಾಂ, ಇದೆ ಕೆಲಸ.
ಹಾಂ, ನಿಮ್ಮ ಹೆಸರು ಹೇಳಿ ಸರ್.
ಮಂಜುನಾಥ್ ಅಂತ,
ಮಂಜುನಾಥ್, ಬೊಮ್ಲಾಪುರ.
ಬೊಮ್ಲಾಪುರ.
ಹಾಂ ಹಾಂ ಹಾಂ, ಚೆನ್ನಾಗಿದ್ದಾವೆ.
2000 ಅಂತಿದ್ದಾರೆ.
ಇವೆಲ್ಲ ಯಾವ ಕಲರ್ ಇದ್ದಾವೆ?
ಎಲ್ಲ ಬರುತ್ತೆ.
ಹಾಂ, ರೆಡ್ ಇದೆಯಾ?
ಇದೆ ಎಲ್ಲ ಅರಿಶಿನ.
ಅರಿಶಿನ.
ಹ್ಞೂ, ಹಣ್ಣಿಲ್ವಾ?
ಹಾಂ,
ಹಣ್ಣಿಲ್ಲ.
ಹಣ್ಣಿಲ್ಲ, ಇಲ್ಲ ಕಾಯಿ ಇದು. ಅವೆಲ್ಲ ಒಂದೇ ಮರದ್ದು ಅದು?
ಹ್ಞೂ, ಎಲ್ಲ ಒಂದೇ ಮರ.
ಅಷ್ಟು ದೊಡ್ಡದಿದೆ ಸೈಜು.
ಹ್ಞೂ ಹ್ಞೂ,
ಒಂದು ಎತ್ಕೊಳ್ಳಿ ಒಂದು.
ನಿಂತ್ಕೊಳ್ಳು.
ಹಾಂ, ದೊಡ್ಡದು. ಇಲ್ಲ, ಒಬ್ರು ಎತ್ತಬೇಕು, ಆಗಲ್ಲ ಅವ್ರಿಗೆ.
ಇಲ್ಲ ಇಲ್ಲ,
ಹೌದಾ?
ಎತ್ಕೊಂತಾನೆ ಹೊತ್ಕೊಳ್ಳು ಮಕ್ಕಳಂಗೆ ಹೆಗಲ್ ಮಕ್ಕ ನಟ್ಟು ನಿಲ್ಸೇಳು.
ಸಾಕ್ತಾ
ಎಷ್ಟು ಕೆಜಿ ಬರ್ಬೋದು ಇದು? ಹಿಂಗೆ ತೆಗೆದಾಗಿ
ಒಂದು 20-30 ಕೆಜಿ ಬರುತ್ತೆ.
30 ಕೆಜಿ ಬರುತ್ತಾ? ಹಾಂ, ಬರುತ್ತೆ. ಇದು ಎಷ್ಟಾಗುತ್ತೆ ಈ ಕಾಯಿಗೆ ಇದು ಇಲ್ಲಿ ಬೇಕು ಅಂದರೆ?
ಇಲ್ಲಿ ಎಲ್ಲ ಕಮ್ಮಿ ತಗೊಂಡು ಹೋಗ್ತಾರೆ, ಅಲ್ಲಿ ಜಾಸ್ತಿ ಮಾಡ್ತಾರೆ.
ಇಲ್ಲಿ ಎಷ್ಟು ಕೊಡ್ತಾರೆ ನಿಮಗೆ?
ನಮಗೊಂದು 200 ರೂಪಾಯಿ, 250.
250 ಕೊಡ್ತಾರೆ. ಹಾಂ ಹಾಂ, ಅಲ್ಲ ಅವ್ರು ಕೊಯ್ದು ಮಾರ್ತಾರಲ್ಲ, ಅವ್ರಿಗೆ ರೇಟ್ ಆಗುತ್ತೆ.
ಹ್ಞೂ
ಇದು ರುಚಿ ಚೆನ್ನಾಗಿದೆಯಾ?
ಹ್ಞೂ, ಸ್ವೀಟ್ ಸೂಪರ್ ಐತೆ.
ಹಾಂ, ಒಳ್ಳೆ ಮರ ನೋಡೇ ನೀವು ತೊಗೊತೀರಲ್ವಾ?
ಹ್ಞೂ, ಒಳ್ಳೆ ಮರ ನೋಡಿ ಚೆಕ್ ಮಾಡಿ ತಗೊಳೋದು.
ಅದೇ ಅದೇ ಟೇಸ್ಟ್ ಇದೆ, ನಿಮ್ಗೆ ಗೊತ್ತಿರುತ್ತೆ ಯಾವ ಮರದಲ್ಲಿ ಆಗಿದೆ ಅಂತ.
ಹ್ಞೂ ಹ್ಞೂ,
ಹಾಂ, ಆಯ್ತು ಬೇಡ.
ಹಣ್ಣು ಯಾವ ಮರದಾಗಿದೆ ತಗೊಂತೀವಿ.
ಈ ಲಾಟು ಕೊಟ್ರಾ?
ಇನ್ನೂ ಕೊಟ್ಟಿಲ್ಲ.
ಎಷ್ಟು ಹೇಳ್ತೀರಾ ಈ ಲಾಟ್ಗೆ?
ಇದಕ್ಕೆ ಹೇಳ್ತೀನಿ 4000.
4000. ಎಷ್ಟಿದಾವೆ?
ಇವು 17 ಇದಾವೆ.
17ಕ್ಕೆ 4000 ಹೇಳ್ತೀರಾ? Okay okay. ಇವತ್ತು ಸಂಜೆವರೆಗೂ ಇರ್ತೀರಿ? ನಾಳೆ ಮಧ್ಯಾಹ್ನವರೆಗೂ ಇರ್ತೀರಲ್ಲ?
ಇಲ್ಲ, ಖಾಲಿ ಮಾಡಿ ಹೊಲ್ಟು.
ಇವತ್ತೆಲ್ಲ ಹೊರಟ್ಬಿಡ್ತಾರೆ ಈಗ ಸಂಜೆ?
ಹ್ಞೂ, ನಾವು ಹೋಗ್ತೀವಿ, ಬೇರೆ ಬರ್ತಾ ಇರ್ತಾವೆ, ಕಾಯಿ ತಗೊಂಡು ಹೋಗ್ತಾ ಇರ್ತಾರೆ.
ಹಾಂ, ಗುರುವಾರ ಬಂದು ಸಂಜೆವರೆಗೂ ಬರ್ತಾ ಇರ್ತಾ ಹೋಗ್ತಾ ಇರ್ತಾವಲ್ಲ?
ಹ್ಞೂ, ನಾಳೆನೂ ಇರುತ್ತೆ ಶುಕ್ರವಾರ.
ಗುರುವಾರ ಸಾಯಂಕಾಲ ಶುಕ್ರವಾರ ತನಕ ಇರ್ತೈತಿ ಇಲ್ಲಿ.
ಶುಕ್ರವಾರ ತನಕ ಇರ್ತದೆ. ಅದೇ ಅದೇ.
ಶುಕ್ರವಾರ ತನಕ ಮಾರ್ಕೆಟ್ ಇರ್ತೈತಿ ಇದು.
ಹಾಂ
ಶುಕ್ರವಾರವರೆಗೆ ತಗೊಳೋರು ಇರ್ತಾರೆ.
ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳಿ ಸರ್.
7483273190.
ಹಾಂ, ಮಾತಾಡ್ಬೇಕು.
ಇದು ನಮ್ಮ ಚೇಳೂರಿನ ಸಂಘಟನೆಯ ಹುಡುಗರು.
ಹಾಂ ಹಾಂ, ಇವತ್ತು world jackfruit day. ಇವತ್ತು world jackfruit day ಇವತ್ತು
ಹೌದಾ?
World jackfruit day ಇವತ್ತು.
July 4.
అంటే ಇವತ್ತು ಹುಟ್ಟಿ
ವಿಶ್ವದಲ್ಲೇ ಎಲ್ಲ ಕಡೆನೂ ಇವತ್ತು ಜಾಕ್ ಫ್ರೂಟ್ ಹಲಸಿನ ದಿನ ಅಂತ ಆಚರಣೆ ಮಾಡ್ತಾರೆ ಇವತ್ತು.
ಹಲಸಿನ ದಿನ ಅಂತ ಇವತ್ತು ಆಚರಣೆ ಮಾಡ್ತಾರೆ. ಫ್ರೂಟ್ ಡೇ ಇವತ್ತು, ಜಾಕ್ ಫ್ರೂಟ್ ಡೇ.
ಜಾಕ್ ಫ್ರೂಟ್ ಅಂದ್ರೆ ಎಲ್ಲ
ಸರ್ ಅಣ್ಣ,
ಹೌದು,
ವೆಜಿಟೇಬಲ್ ತರಕಾರಿ ಎಲ್ಲ.
ಈಗ ಮಕ್ಕಳ ದಿನಾಚರಣೆ ಅದ್ರ ದಿನ ಮಾಡ್ತಾರಲ್ಲ, ಇವತ್ತು ಹಲಸು ದಿನಾಚರಣೆ ಪ್ರಪಂಚದ ಎಲ್ಲ ಕಡೆನೂ ಮಾಡ್ತಾರೆ.
ಅದೆಲ್ಲ ಮಾಡ್ತೀರಲ್ಲ, ಆ ಥರ ಇವತ್ತು ಜಾಕ್ ಫ್ರೂಟ್ ಡೇ.
ಅವರೆಲ್ಲ ವ್ಯಾಪಾರ ಅದಾರ. ಇವತ್ತು ಹೆಂಗ್ ಗೊತ್ತೇನಪ್ಪ, ಇವತ್ತು ವಿಶ್ವ ಹಲಸು ದಿನ. ಹೌದು, jackfruit day.
ನಮಸ್ಕಾರ ಅಂತ.
ಇವತ್ತು ವಿಶ್ವ ಹಲಸು ದಿನ ಇವತ್ತು. ಆಯ್ತು, ಸರಿನಾ? ಇದು ಫಸ್ಟ್ ವಿಶ್ವಣ ಪೂರ್ತಿ ಎಲ್ಲ ನಾವು ಇದು ಅಂದ್ರೆ ಅನ್ನ ತಿನ್ನೋದ್ರಿಂದ ಪೂರ್ತಿ ನಾವು ನೀಟಾಗಿ ಎಲ್ಲ ಮಾಡ್ಕೊಂಡು ಪೂರ್ತಿ.
ಹೌದೌದೌದೌದು.
ನೋಡಿ, ಎಲ್ಲ ರೈತರಿಗೂ ಎಲ್ಲ ವ್ಯಾಪಾರಸ್ಥರಿಗೂ ಎಲ್ಲ
ಎಲ್ಲರಿಗೂ ಶುಭಾಶಯಗಳು.
ವ್ಯಾಪಾರಸ್ಥರಿಗೂ ಎಲ್ಲರಿಗೂ ಶುಭಾಶಯಗಳು ನಮ್ಮ ಕಡೆಯಿಂದ
ಶುಭಾಶಯಗಳು.
ವಿಶ್ವ ಹಲಸಿನ ಮೇಳಕ್ಕೆ ಶುಭಾಶಯಗಳು.
ಎಲ್ರಿಗೂ. ಹಾ,
ಎಲ್ಲ ಚೆನ್ನಾಗಿ ಖುಷಿ ಖುಷಿಯಿಂದ ಇರಿ ಎಲ್ಲರೂ.
ಎಲ್ಲ ಖುಷಿಯಿಂದ ಇರಿ.
ಹಾಂ,
ಒಂದ್ ಸ್ವಲ್ಪ ಅಭಿವೃದ್ಧಿ ಪಡಿಸ್ಬೇಕು ನೀವು. ಹಂಗಾಗಿ ಪ್ರತಿಯೊಂದು ರೈತರಿಗೆ ಒಳ್ಳೇದು ಹಾರೈಸ್ರಿ, ಒಳ್ಳೇದು ಬಯಸ್ರಿ. ರೈತರಿಂದ ನಾವಿರೋದು ಪೂರ್ತಿಯ. ಹಾಗಾಗಿ ರೈತರಿಂದ ಯಾವರಸ್ತೂ ಬೇಕು, ರೈತರು ಬೇಕು, ಅದನ್ನ ಒಳ್ಳೆ ರೀತಿ ಮಾತಾಡಿ.
ಅವ್ರು ಬಂದ್ರೆ ನಾವು, ನಾವು ಬಂದ್ರೆ ಅವ್ರಲ್ಲ.
ಕಷ್ಟ ಸುಖ ಬಿಟ್ಟಾಕು.
ಅವ್ರು ಮಾರ್ಕೆಟ್ಗೆ
ಇವತ್ತು ಮಾರ್ಕೆಟಿಗೆ ಬಂದಾಗ ಇವತ್ತು 5,000 ರೂಪಾಯಿ 5,000 10,000 ಮಾರ್ಬೋದು, 10,000 5,000 ಮಾರ್ಬೋದು. ಹಾಗಾಗಿ ಇವತ್ತು ಹಲಸಿನ ದಿನ ಅಂದ್ರೆ ಶುಭಾಶಯ ಮಾಡ್ರಿ.
ಹೌದೌದು,
ರೈತರು ನಮ್ಮ ಮಾರ್ಕೆಟಿಗೆ ಬರ್ಲಾಗಿ ಬರೋರು ಹೋಗ್ತಾರೆ, ಹೋಗೋರು ಹೋಗ್ತಾರೆ, ಅದಕ್ಕೆ ಬೆಲೆ ಕೊಟ್ರಿ ದಯವಿಟ್ಟು.
ಹೂನಪ್ಪ.
ವಿಶ್ವ ಹಲಸಿನ ದಿನಕ್ಕೆ ಶುಭಾಶಯಗಳು.
ನಮ್ಮ ಇಡೀ ನಮ್ಮ ಗುಬ್ಬಿ ತಾಲೂಕು ಚೋಳೂರು ಹೋಬಳಿ ಇರ್ತಕ್ಕಂಥ ಇಶ್ಯೂಕ್ಕೆ ನಂಬರ್ 1 ಹೆಸರಾಗಿದೆ.
ಇಡೀ
ಹೌದು,
ಆ ಒಂದು ಹೆಸರಾಗಿರೋದಕ್ಕೆ ಇಡೀ ನಮ್ಮ ಚೋಳೂರಿನ ರೈತರ ಪರವಾಗಿ ಎಲ್ಲರಿಗೂ ಧನ್ಯವಾದ ಹೇಳ್ತಾ
ಇಡೀ ನಮ್ಮ ರೈತ ಬಾಂಧವರಿಗೆ ಶುಭಾಶಯಗಳು ಇವತ್ತು.
ಶುಭಾಶಯ.
ಒಳ್ಳೆ ಒಳ್ಳೆ ರೀತಿಯಾದಂಥ ಸುಮಾರು
ರೈತರಿಂದ ರೈತರಿಗಾಗಿ, ರೈತರಿಗೋಸ್ಕರ ಹಲಸಿನ ಮೇಳ, ಹಲಸಿನಕಾಯಿಗೆ ನಾವು ಬೆಲೆ ಕೊಡ್ತೀವಿ ಇವತ್ತು.
ಕೇವಲ ಸುಮಾರು.
ರೈತರಿಗೋಸ್ಕರ ಇವತ್ತು ಪ್ರತಿ ವರ್ಷ ಬೆಲೆ ಕೊಡ್ತಾ ಇದೀವಿ, ಈ ಸರಿ ಬೆಲೆ ಕೊಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ವಿಶ್ವ ಹಲಸಿನ ದಿನಕ್ಕೆ ರೈತರಿಗೆ ಶುಭಾಶಯ ಕೊಡ್ತಾ ಇದ್ದೀನಿ. ನನ್ನ ಕಡೆ ಮನಸ್ಪೂರ್ವಕ ಕೊಡ್ತಾ ಇದ್ದೀನಿ ಪೂರ್ತಿ.
Okay okay okay.